ಇಂದ ಚಿನ್ಮಳ್ಳಿ ಬ್ಯಾರೇಜ್ವರೆಗೆ, ಚಿನ್ಮಳ್ಳಿ ಬ್ಯಾರೇಜ್ದಿಂದ ಗಾಣಗಾಪುರವರೆಗೆ, ಗಾಣಗಾಪುರ ಬ್ಯಾರೇಜ್ದಿಂದ ಗತ್ತಿರಿ ಗೂಳ್ನೂರವರೆಗೆ, ಗೂಳ್ನೂರು ಬ್ಯಾರೇಜ್ದಿಂದ ಗತ್ತಿರಿಗೆವರೆಗೆ ಇದೇ ಥರ ಎರಡೂ ಜೇವರ್ಗಿ ಮತ್ತು ಅಫ್ಜಲ್ಪುರ ತಾಲೂಕಿನ ರೈತರಿಗೆ ಅನುಕೂಲವಾಗುವ ಸಲುವಾಗಿ ಸರ್ಕಾರ ಇದೊಂದು ಯೋಜನೆ.
ಎಲ್ಲರೂ ಸೇರಿಕೊಂಡು ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಸಮಸ್ಯೆಗೆ ಇತ್ಯರ್ಥ ಮಾಡಲಿಕ್ಕೆ, ಗಾಣಗಾಪುರ್ ಬ್ಯಾರೇಜ್ಗೆ ಗೇಟ್ಗಳನ್ನ ರಿಪೇರಿ ಮಾಡ್ಲಿಕ್ಕೆ, ನಿರ್ಮಾಣ ಮಾಡ್ಲಿಕ್ಕೆ ಹಣ ಬಂದಿದೆ, ಅದನ್ನು ನಿರ್ವಹಣೆ ಸರಿಯಾಗಿ ಮಾಡಿಲ್ಲ. ಇದು ಯಾರು ಸಣ್ಣ ನೀರಾವರಿ ಇಲಾಖೆ A W section officer, contractor, ಜನಪ್ರತಿನಿಧಿಗಳು ಸೇರ್ಕೊಂಡು ತಿಂದಾಕ್ತಾರೆ. ಇದಷ್ಟೇ ಅಲ್ಲ, ಇವತ್ತು ಅಮರ್ಜ ಮತ್ತು ನಮ್ಮ ಬೋರಿ ಇದೆಯಲ್ಲ, ಅಲ್ಲಿ ಕೂಡ ಸಣ್ಣ ಬ್ಯಾರೇಜಸ್ಗಳಿವೆ. ಇಲ್ಲಿ ನಮ್ಮ ಬಾದ್ನಳ್ಳಿ ಹತ್ರ ಕೂಡ ಒಂದು ಸಣ್ಣ ಬ್ಯಾರೇಜ್. ಆ ಗೇಟ್ಗಳು ರಿಪೇರಿ ಟೆಂಡರ್ ತೆಗೆದು ನೋಡ್ರಿ, ಇವತ್ತು ತೆಗೀರಿ ಮಾಹಿತಿ ಬಹಿರಂಗ ಪಡಿಸಲಿ ಸಣ್ಣ ನೀರಾವರಿ ಇಲಾಖೆಯವರು. ಎಷ್ಟು ಬ್ಯಾರೇಜ್ಗಳು ಸಣ್ಣ ಸಣ್ಣ ನಮ್ಮ ತಾಲೂಕ್ನಾಗಿವೆ, ಸಣ್ಣ ನೀರಾವರಿ ಇಲಾಖೆಗೆ ಬರ್ತವೆ. ಅವೆಲ್ಲ ಗೇಟ್ಗಳ ಹೆಸರ ಮೇಲೆ ವರ್ಷ ಟೆಂಡರ್ ಕರಿತೀರಿ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಒಂದು ಕೋಟಿ ರೂಪಾಯಿ ನೀವು ರೊಕ್ಕ ಇಡ್ತೀರಿ, ಇಟ್ಟು ತಿಂದು ಹಾಕ್ತೀರಿ. ಅವು ಗೇಟ್ನಾಗ ನೀರ್ ಹೆಂಗ್ ನಿಲ್ತವೆ? ಹೊಡ್ಕೊಂಡು ಹೋಗಿರ್ತವೆ. ಅವತ್ತು ಒಂದ್ ವರ್ಷ ರಿಪೇರಿ ಮಾಡಿದ್ದು ಬರೀ ಆರು ತಿಂಗಳು ಇವ್ರ ಗೇಟ್ ನಡಲ್ಲ, ಹೆಂಗ್ ರಿಪೇರಿ ಮಾಡ್ತೀರಿ ನೀವು? ಮೂವತ್ತು ನಲ್ವತ್ತು ಲಕ್ಷ ಅದಕ್ಕೆ ಖರ್ಚು ಮಾಡ್ತೀರಿ? ಇದು ಲೂಟಿ ಮಾಡಂತ ಕೆಲಸ ಮಾಡಿ ಇವತ್ತು ರೈತರಿಗೆ, ಜನಗಳಿಗೆ ಭೀತಿ ಬರ್ತಕ್ಕಂಥ ಕೆಲಸ ನೋಡಿ. ನೀವು ಸರಿಯಾದಂತ ರಿಪೇರಿ ದೇವಲ್ ಗಾಣಗಾಪುರ ಗೇಟ್ ಅನ್ನ ರಿಪೇರಿ ಮಾಡಿ ಹಾಕದೆ ಹೋದ್ರೆ ಇಡೀ ಭೀಮಾ ಏನು ದೇವಲ್ ಗಾಣಗಾಪುರ ಬ್ಯಾಕ್ ವಾಟರ್ ಅನ್ನ ಗತ್ತರಿಗೆ ಬ್ಯಾರೇಜ್ ವರೆಗೆ ನಿಂದಿರ್ತದೆ. ಸುಮಾರು ಜೇವರ್ಗಿ ತಾಲೂಕು, ಅಫಜಲ್ಪುರ ತಾಲೂಕು ಸೇರಿ ಹತ್ತತ್ರ ಇಪ್ಪತ್ತು ಹಳ್ಳಿಗಳು, ಇಪ್ಪತ್ತು ಹಳ್ಳಿಗಳು ಅದೇ ತರದ ರೈತರು ಕಳಿತಾ ಇದ್ದಾರೆ. ಕುಡಿಯೋ ನೀರಿಗಿದೆ, ಬೇರೆ ಬೇರೆ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ತಾರೆ. ಇವತ್ತು ಸಾವಿರಾರು ಲಕ್ಷಾಂತರ ರೈತರು, ಸಾವಿರಾರು ಹತ್ತಾರು ಸಾವಿರ ರೈತರಿಗೆ ಇವತ್ತಿಗೂ ಕೂಡ ಅನ್ಯಾಯ ಆಗ್ತದೆ, ಕುಡಿಯೋ ನೀರಿನ ಸಮಸ್ಯೆ ಆಗ್ತದೆ. ನೀವ್ ಯಾಕೆ ಇದನ್ನು ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ? ಇವತ್ತು ಗೂಳ್ನೂರ್ ಬ್ಯಾರೇಜ್ ಯಾಕೆ ಕೆಲಸ ನಿಂತಿದೆ? ಏನ್ ಮಾಡ್ತಿದ್ರಿ ಶಾಸಕರು? ಏನ್ ಮಾಡ್ತಾ ಇದ್ರಿ? ಕುಂದ್ರಸ್ರಿ ರೈತರನ್ನ, ಮಾತಾಡ್ರಿ, ಅವ್ರ ಸಮಸ್ಯೆ ಕೇಳ್ರಿ, ಅದು ಸರಿ ಮಾಡಿ ಕೆಲಸ ಮಾಡಿ ಮುಗಿಸ್ಬೇಕಲ್ಲ. ನಾ ಎಷ್ಟು ದಿನ ಅಂತ ಇಟ್ಕೊಂಡು ಕುಂದಿರ್ತೀರಿ? ಇದ್ದ ಯೋಜನೆಗಳನ್ನ ಜಾರಿಗೆ ತರದೆ ಆಗದೆ ಹೊಸದು ಮಾತಾಡ್ಲಿಕ್ಕೆ ಇವೆಲ್ಲ ನಾಟಕ ಮಾಡೋದ್ ಬೇಡ. ಈ ಸತಿ ಏನ್ ಸಮಸ್ಯೆಗಳಿಗೆ ಬಗೆಹರಿಸ್ಬೇಕಾಗಿತ್ತು ನಿಮ್ ಕೈಯಾಗದಲ್ಲ, ಅವುಗಳನ್ನ ಬಗೆಹರಿಸಿ ಕಳಕಳಿಯಿಂದ ಮಾತಾಡ್ರಿ ಅನ್ನೋದು ನಂದು ಆಗ್ರಹವನ್ನ ಮಾಡ್ತಾರೆ.
ವೀಕ್ಷಕರೇ ನೋಡ್ರಲ್ಲ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕರ್ ಅವರು ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನ ಈ ಸಂದರ್ಭದಲ್ಲಿ ಸೂಚಿಸಿದ್ದಾರೆ. ನೋಡಿ, ಹೊಸ ಯೋಜನೆಯನ್ನ ತರುವ ಅವಶ್ಯಕತೆ ನಿಮಗಿಲ್ಲ. ಇರುವ ಸಮಸ್ಯೆಯನ್ನ ಬಗೆಹರಿಸುವತ್ತ ಸ್ಥಳೀಯಾಡಳಿತ, ಸ್ಥಳೀಯ ಶಾಸಕರು, ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕಾಗಿದೆ. ಇದು ಎಷ್ಟೊಂದು ನಾಚಿಕೆಗೇಡಿನ ಸಂಗತಿ ಅಂತಂದ್ರೆ, ರೈತರನ್ನ ರಸ್ತೆಗೆ ತಂದು ನಿಲ್ಲಿಸಿದ್ದೀರಿ. ಇರುವ ಗೇಟ್ ಅನ್ನ ರಿಪೇರಿ ಮಾಡು ಅಂದ್ರೆ ಹತ್ತು ಬಾರಿ ರಿಪೇರಿ ಮಾಡ್ತೀರಿ, ಅದು ಹೊಟ್ಟೆ ಕಿಚ್ಚಿನ ರಿಪೇರಿ ಅಲ್ಲ ರೀ. ಇರುವ ನೀರನ್ನ ಉಳಿಸ್ಬೇಕು ಅಂತಂದ್ರೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡಾಗ ಮಾತ್ರ ನೀರು ಉಳಿಯುತ್ತೆ. ಅದು ಬೇಸಿಗೆ ಬಂದಾಗ ಇಮಿಡಿಯೇಟ್ ಹೇಳ್ತಾರೆ, ನೂರು ಮೀಟಿಂಗ್ ಗಳನ್ನ ಮಾಡ್ತೀರಿ, ಮೀಟಿಂಗ್ ಅಲ್ಲಿ ಮೀಟಿಂಗ್ ಮಾಡ್ತೀರಿ, ಸಿಕ್ಕಾಪಟ್ಟೆ ದುಡ್ಡನ್ನ ಖರ್ಚು ಮಾಡ್ತೀರಿ, ಎಲ್ಲಿ ಉಳಿಬೇಕ್ರಿ ನೀರು? ಈಗ ಒಂದು ಬ್ಯಾರೇಜ್ ರಿಪೇರಿ ಮಾಡ್ಬೇಕು ಅಂದ್ರೆ, ಗೇಟ್ ರಿಪೇರಿ ಮಾಡ್ಬೇಕು ಅಂದ್ರೂ ಕೂಡ ರೈತರು ಬಂದು ರಸ್ತೆಗಿಳಿಬೇಕು ಅಂತಂದ್ರೆ ಇದು ನಿಮ್ಮ ಆಡಳಿತಕ್ಕೆ ಹಿಡಿದಿರ್ತಕ್ಕಂತ ಕೈಗನ್ನಡಿ. ಈಗಲಾದ್ರೂ ಸ್ಥಳೀಯ ಆಡಳಿತ, ಜಿಲ್ಲಾಡಳಿತ ಸ್ಥಳೀಯ ಶಾಸಕರು ಎಚ್ಚೆತ್ತುಕೊಂಡು ಅಲ್ಲಿ ಕೇವಲ ಗಾಣಗಾಪುರ ಅಷ್ಟೇ ಅಲ್ಲ, ಅಫ್ಜಲ್ಪುರ್ ತಾಲೂಕಿನ ಸುತ್ತಮುತ್ತಲಿರ್ತಕ್ಕಂಥ ನೂರಾರು ಸಮಸ್ಯೆಗಳನ್ನ ಈ ಸಂದರ್ಭದಲ್ಲಿ ರೈತರು ಎಚ್ಚ ಎತ್ತಿದ್ದಾರೆ. ಅದನ್ನ ಕೇವಲ ನೂರು ಪರ್ಸೆಂಟೇಜ್ ಅಲ್ಲ, ಐವತ್ತು ಪರ್ಸೆಂಟೇಜ್ ಆದ್ರೂ ಬಗೆಹರಿಸೋದಕ್ಕೆ ಮನಸ್ಸು ಮಾಡ್ತೀರಾ ಅಥವಾ ರೈತರ ಹೊಟ್ಟೆಯ ಮೇಲೆ ಹೊಡಿತೀರಾ ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ. ಈಗಲಾದ್ರೂ ಎಚ್ಚೆತ್ತುಕೊಂಡು.
ಇಡೀ ರಾಜ್ಯದಲ್ಲೇ ಮಾಡ್ತೀವಿ. ಹಾಗಾಗಿ ಇಲ್ಲೂ ಕೂಡ ಈ ಒಂದು ರೈತ ಹೋರಾಟಕ್ಕೆ ಬೆಂಬಲ ನೀಡಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಬೆಂಬಲ ನೀಡಿದ್ದೀವಿ. ಈ ಬೆಂಬಲ ಹೋರಾಟದಲ್ಲಿ ನಮಗೆ ಏನು ಸಿಗಬೇಕಾಗಿದೆ, ನಮಗೆ ಸಿಗತಕ್ಕಂತ ಆ ಹಕ್ಕುಗಳು ಏನಂದ್ರೆ ಇವತ್ತು ಹೈಡ್ರೋ ಹೈಡ್ರಾಲಿಕ್ ಗೇಟ್ ಅನ್ನು ನಿರ್ಮಾಣ ಮಾಡಬೇಕು. ಮಾನ್ಯ ಶಾಸಕರು ಮತ್ತು ಸಚಿವ ಸಂಪುಟದ ಇಲಾಖೆಯ ಸಂಬಂಧಪಟ್ಟ ಸಣ್ಣ ನೀರಾವರಿ ಸಚಿವರು ಕೂಡ ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸುಮಾರು ಬೇಸಿಗೆಯಲ್ಲಿ ನೀರ ತರ್ತಕ್ಕಂಥ ಕೆಲಸ ಯೋಜನೆಗಳನ್ನು ಬರೀ ಸಭೆಗಳನ್ನೇ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ಅದನ್ನು ಇಲಾಖೆ ಎಷ್ಟು ಬಜೆಟ್ ಇದೆ ಏನಂತೇಳಿ ಅದನ್ನ ರೈತರಿಗೆ ಕೆಲಸ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟ ಮಾಡೋದ್ರ ಮೂಲಕ ತಮಗೆ ಇವತ್ತೇ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ರಾಜ್ಯದಾದ್ಯಂತ ಭೀಮಾ ನದಿ ಸಲುವಾಗಿ ಇಡೀ ರಾಜ್ಯದಾದ್ಯಂತ ರೋಡಿಗೆ ರಸ್ತೆಗೆ ಇರ್ತಕ್ಕಂಥ ಕೆಲಸನ ಅವ್ರು ಅನಿವಾರ್ಯವಾಗಿ ಮಾಡಿಕೊಡ್ಬಾರ್ದು. ಹಾಗಾದ್ರೆ ಏನಾದ್ರೂ ಮಾಡಿದೆ ಅಂದ್ರೆ ನಾವು ಕೂಡ ಹೋರಾಟಕ್ಕೆ ಸಿದ್ಧಿದೀವಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕೇಳ್ಕೊಳ್ತೀವಿ.
ದಯಮಾಡಿ ಇದ್ರ ಬಗ್ಗೆ ಯಾಕೆ ನಿಷ್ಕಾಳಜಿ ಮಾಡ್ತೀರಿ? ದಯಮಾಡಿ ಈ ನಮ್ಮ ಸಂಘಟನೆ ಪರವಾಗಿ ನಮ್ಮಲ್ಲಿ ಪದೇ ಪದೇ ವಿನಂತಿ ಮಾಡ್ತೀವಿ. ನಿಮ್ ಮನೆಗೆ ಸಾಹೇಬ್ರ ಮನೆಗೂ ಬಂದೀನಿ, ಎಲ್ಲಿ ಬೇಕಾದಲ್ಲಿ ಸಿಕ್ಕಿನಿ. ಒಮ್ಮೆ ನಮ್ಮ ವಿರೋಧ ಪಕ್ಷ ನಾಯಕರು ಇದ್ರು ಸಿದ್ದರಾಮಯ್ಯ ಸಾಹೇಬರು, ಇಲ್ಲಿ ಬಂದಾಗ ಕೊಟ್ಟಿನಿ ಮನವಿ. ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಇದ್ರು ದೇವಲ್ ಗಾಣಗಾಪುರ ಬಂದಾಗ ಮನಾನ್ ಮನವಿ ಕೊಟ್ಟಿದ್ದೀನಿ. ಇಲ್ಲಿ ಕರೆಂಟ್ ಗೇಟ್ ಮಾಡಿ ಸಾಹೇಬ್ರೆ, ಈ ದೇವಸ್ಥಾನ ಬರ್ತಕ್ಕಂಥವ್ರು ಸ್ನಾನ ಮಾಡ್ತಾರೆ, ರೈತರು ಬದುಕ್ತಾರೆ, ಹದಿನಾರು ಹಳ್ಳಿ ರೈತರು ಇಟ್ಟು ವಂಚಿತರಾಗಿದ್ದೀವಿ, ಇನ್ನೇನು ಉಳಿದ್ರೆ ನಮ್ಗಪ್ಪ ಅಂತ ಈ ವರ್ಷ ನಾವು ಕಬ್ಬು ಹಚ್ಚಲಿಲ್ಲ ಅಂತಂದ್ರೆ ವಿಶ್ವಾಸ ತಕೊಂಡು ಪ್ರತಿ ಊರಿಗೆ ಒಬ್ಬರು ಸಹಾಯ ಪರಿಸ್ಥಿತಿ ಇದ್ದೀವಿ. ಈ ವರ್ಷ ಒಂದು ಇಡೀ ಕಬ್ಬಿಲ್ಲ, ದೇವಲ್ ಗಾಣಗಾಪುರ ಹಿಡ್ಕೊಂಡು ಗತ್ತಿರಿಗೆ ತನ ಕಬ್ಬಿಲ್ಲ ಸರ್ ನಮ್ಗೆ. ಹತ್ತು ಎಕರೆದಲ್ಲಿ ಒಂದ್ ಎಕರೆ ಕಬ್ಬು ಮಾಡ್ಕೊಂಡು ನಾವು ಬೀಜಕ್ಕಾಗಿ ಬದುಕತ್ತೀವಿ. ದಯಮಾಡಿ ನಮ್ ಬಗ್ಗೆ ನಮ್ ಬಗ್ಗೆ ಜರ ಕಾಳಜಿ ವಹಿಸ್ರಿ. ಯಾಕ ನೀವು ನಮ್ಮ ತಾಲೂಕಿನ ದೊಡ್ಡ ನಾಯಕರು, ನಮ್ಮ ತಂದೆ ಸಮಾನರು, ತಂದೆನೇ ನೀವೇ ನಮಗ. ಈಗ ನಿಮಗ್ ಬಿಟ್ಟು ನಾವು ಎಲ್ಲಿ ಹೋಗೋದಿಲ್ಲ, ನಿಮಗ್ ತೊಗೊಂಡೇ ಹೋಗ್ಬೇಕು ನಾವು ಬೆಂಗಳೂರಿಗೆ ಹೋದ್ರು. ನಿಮಗ್ ಬಿಟ್ಟು ನಾವು ಮುಂದೆ ಎಲ್ಲಿನೂ ಹೆಜ್ಜೆ ಇಡಲ್ಲ. ನೀ ಇವತ್ ನಮ್ಗೆ ಆಶ್ವಾಸನೆ ಕೊಟ್ರಿ ಅಂತಂದ್ರೆ ಸುಮ್ಮ ನಮ್ ಹೋಗಿ ನಮ್ ಹೊಲ್ದಾಗ ದುಡಿತೀವಿ. ನೀವೆಂದ ಬಾ, ಇವತ್ ಕರೆಂಟ್ ಗೇಟ್ ಆಗ್ಯದ ಗೌಡ ಬಾ ನೀ ಅಂದಾಗ ಅವತ್ ನಿಮ್ಮಲ್ಲಿ ನಾ ಸಂಘಟನೆ ತಗೊಂಡ್ ಬರ್ತೀನಿ. ಈಗ ನಿಮ್ ನಿಮ್ ಕೂಡ ನಾವು ಆಭಾರಿ ಆಗ್ತೀವಿ.
ನಾವು ದುಡ್ದಾಗೆ ಇಲ್ಲ.
ದಯಮಾಡಿ ನೀವ್ ಏನೇ ಮಾಡ್ರಿ ನಮ್ ಭಾಗದಾಗ, ದಯಮಾಡಿ ನಮ್ ಕರೆಂಟ್ ಗೇಟ್ ನಾವು ಏನು ಬೇಡಲ್ಲ. ನಮ್ ನಮ್ ಮಲ್ ನಮ್ ಕರೆಂಟ್ ಗೇಟ್ ಮಾಡ್ಸಿ ನಮ್ಗೆ ನಮ್ಮ ಹೊಲಗಳಿಗೆ ನೀರು ಉಣಿಸ್ರಿ. ನಾವು ಹೊಲಗಳು ನೀರು ಉಂಡು ಅಂದ್ರೆ ನಮ್ ಕಬ್ಬು ಬೆಳಿತೀವಿ, ನಾವು ಸ್ವಲ್ಪ ರೊಕ್ಕ ತೋತೀವಿ. ಮಕ್ಕಳು ಎಜುಕೇಶನ್ ಅದ, ಸಿಕ್ಕಾಪಟ್ಟೆ ದುಡ್ಡು ಎಜುಕೇಶನ್, ನಾವು ಎಜುಕೇಶನ್ ಕಲಿಸ್ತೀವಿ, ನಾವು ದೊಡ್ಡ ದೊಡ್ಡ ನೌಕರಿ ಹಚ್ಬಿಡ್ತೀವಿ ಮಕ್ಕಳಿಗೆ. ನೋಡ್ರಿ, ನಾವೇನು ನಿಮ್ ಮ್ಯಾಗ ನಮ್ ದ್ವೇಷ ಇಲ್ಲ ಯಾರ್ದು, ಈ ರೈತರು ಯಾರು ದ್ವೇಷ ಇಲ್ಲ. ಎಲ್ಲರೂ ಏನು ಬದುಕಬೇಕನ್ನ ಆಸೆ ಅದ ನಮಗ, ಚಂದ ಬದುಕ್ಬೇಕನ್ನ ಆಸೆ ಅದ. ದಯಮಾಡಿ ಸಾಹೇಬ್ರಿಗೆ ನಾವು ಇಲ್ಲಿ ಬಿಸಿಲಾಗ ಯಾಕಂತಂದ್ರೆ ನಾ ಬಯಸಲ್ಲ, ದಯಮಾಡಿ ತಮ್ಮ ಎರಡು ಮಾತು ಹೇಳಿ.
ಈ ಕೆಲಸಕ್ಕೆ ಪೂರ್ತಿ ಸಹಕಾರ ನಿಮ್ಮ ಜೊತೆಗೆ ಇದೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೇನೆ.
ಬಂಧುಗಳೇ, ಈಗಾಗಲೇ ನಮ್ಮ ರೈತ ಮುಖಂಡರು ಗೌಡರು ಹೇಳ್ದಂಗೆ ಮೂವತ್ತು ವರ್ಷ ಆಯ್ತು ಈಗ ಈ ಕಾಮಗಾರಿ ಮುಗಿದು. ಆದ್ರೆ ಆ ಮ್ಯಾನ್ಯುವಲ್ ಗೇಟು ಅಂದ್ರೆ ಆ ಕೈಯಿಂದ ಹಾಕುವಂತ ಗೇಟ್ ಏನಿದೆ ಅದು ಸಮರ್ಪಕವಾಗಿ ಅದು ಕೆಲಸ ಮಾಡ್ತಾ ಇಲ್ಲ, ತುಕ್ಕಿಡಿದು ಹೋಗಿದೆ. ಆ ಏರ್ಸಿದ್ರೆ ಇಳಿಸ್ಲಿಕ್ಕಾಗಲ್ಲ, ಇಳಿಸಿದ್ರೆ ಏರ್ಸಕ್ಕಾಗಲ್ಲ. ಈ ರೀತಿಯಾಗಿ ಆ ಗೇಟ್ಗಳು ಇವತ್ತ ಕೆಲಸ ಮಾಡ್ತವೆ. ಅದಕ್ಕಾಗಿ ನೀರು ಪೋಲಾಗಿ ಹೋಗ್ತದೆ. ಕುಡಿ ನೀರಿನ ಸಮಸ್ಯೆ ಪ್ರತಿ ಬೇಸಿಗೆಯಲ್ಲಿ ಅಷ್ಟೇ ಅಲ್ಲ, ಯಾವಾಗಲೂ ಕೂಡ ಈ ನೀರಿನ ಕುಡಿ ನೀರಿನ ಸಮಸ್ಯೆ ಆಗ್ತದೆ. ಇಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲೇ ದೊಡ್ಡ ದೇವಸ್ಥಾನ. ಯಾಕಂದ್ರೆ ಬೇರೆ ಬೇರೆ ರಾಜ್ಯದಿಂದ ದೊಡ್ಡ ದೊಡ್ಡ ಮಂತ್ರಿಗಳಾಗ್ಲಿ, ಅನೇಕ ಗವರ್ನರು, ಅನೇಕ ಜನರು ಬಂದು ಹೋಗ್ತಾ ಇದ್ದಾರೆ. ದತ್ತಾತ್ರೇಯನ ದರ್ಶನಕ್ಕೆ ಮಾಡಬೇಕು ಅನ್ನೋದು ಆ ಹಂಬಲದಿಂದ ಬರ್ತಾರೆ. ಇಲ್ಲಿ ನೋಡಿದ ಕೂಡಲೇ ಅವರಿಗೆ ಇಡೀ ಶಾಪ ಆಗಿ ಹೋಗ್ತಾರೆ ನಮ್ಮ ಮೇಲೆ. ಯಾಕಂದ್ರೆ ಇಲ್ಲಿ ವ್ಯವಸ್ಥೆ ಚೆನ್ನಾಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಡ್ರೈನೇಜ್ ಇಲ್ಲ, ಸಿ ಸಿ ರಸ್ತೆ ಇಲ್ಲ, ಮತ್ತು ಯೋಗ್ಯವಾದಂತ ಪಾರ್ಕಿಂಗ್ ಸ್ಥಳ ಕೂಡ ಅಲ್ಲಿ ಇಲ್ಲ ಅನ್ನೋದು ಆ ಜನರು ಬಂದವರೆಲ್ಲ ನಮಗೆ ಬೈದು ಹೋಗ್ತಾರೆ. ಆದ್ರಿಂದ ಇದಕ್ಕೆ ಸಮಗ್ರವಾದ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನೋ ಉದ್ದೇಶ ನಾನು ಇಟ್ಕೊಂಡು ಪ್ರಸಾದ ಯೋಜನೆಯಲ್ಲಿ, ಕೇಂದ್ರ ಸರ್ಕಾರದ ಪ್ರಸಾದ ಯೋಜನೆಯಲ್ಲಿ ಮೊನ್ನೆ ನಡೆದಂತ ಏನು ಕ್ಯಾಬಿನೆಟ್ ನಲ್ಲಿ ನಾವು ಇಟ್ಟು ಅದು ಪಾಸ್ ಮಾಡಿ ಕಳಿಸಿದ್ದೇವೆ. ಎಂಬತ್ಮೂರು ಕೋಟಿ ರೂಪಾಯಿದು ಆ ಯೋಜನೆಯನ್ನು ಕಳಿಸಿದ್ದೇವೆ. ಅದರ ಜೊತೆಗೆ ಇಂಪಾರ್ಟೆಂಟ್ ಏನಿದೆ ಅಂತಂದ್ರೆ, ನಮ್ಮ ಹಳೆ ಏನು ಬ್ಯಾರೇಜ್ ಇದೆ, ಈ ಬ್ಯಾರೇಜಿಗೆ ಉನ್ನತೀಕರಣ ಮಾಡಬೇಕು, ಹೈಡ್ರೋಲಿಕ್ ಗೇಟ್ ಹಾಕ್ಬೇಕು ಅಂತ ಹೇಳಿ ಇವತ್ತ ತೊಂಬತ್ತು ಕೋಟಿ ರೂಪಾಯಿ ಅನುದಾನವನ್ನ ನಾವು ಕೇಳಿದ್ದೇವೆ. ತೊಂಬತ್ತು ಕೆ ಕೋಟಿ ರೂಪಾಯಿ ಅನುದಾನ ಆದ್ರೆ ಇವತ್ತ ಹೈಡ್ರೋಲಿಕ್ ಗೇಟ್, ಇವತ್ತ ಮೆಕ್ಯಾನಿಕಲ್ ಗೇಟ್ ಆದ್ರೆ ಇವತ್ತು ನಮ್ಗೆ ಆ ಚೆನ್ನಾಗಿ ಆಗ್ತದೆ, ರೈತರಿಗೆ ಅನುಕೂಲ ಆಗ್ತದೆ, ನೀರಿನಲ್ಲಿ ಅನುಕೂಲ ಆಗ್ತದೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಇವತ್ತ ಏನು ಕರೆ ಏನು ಆ ಗತ್ತರ್ಗ ಗೇಟು ಕೂಡ ಹೈಡ್ರೋಲಿಕ್ ಗೇಟ್ ಇದೆ. ಆಮೇಲೆ ನಮ್ಮ ಚಿನ್ಮಳ್ಳ ಗೇಟ್ ಕೂಡ ಹೈಡ್ರೋಲಿಕ್ ಮಾಡಿಸಿದ್ದೀವಿ, ನಾವು ಬಂದ ಮೇಲೆ ಮಾಡಿಸಿದ್ದೀವಿ. ಆಮೇಲೆ ಈಗ ಗೂಳ್ನೂರು ಮೊಹಟಿಯು ಕೂಡ ಹೈಡ್ರೋಲಿಕ್ ಗೇಟ್ ಇದೆ. ಇದೊಂದು ಹೈಡ್ರೋಲಿಕ್ ಹೈಡ್ರೋಲಿಕ್ ಗೇಟ್ ಆದ್ರೆ ನಮ್ಮ ರೈತರಿಗೆ ಏನು ಭೀಮಾ ನದಿಗೆ ಏನು ನೀರು ಬರ್ತದೆ, ಅದು ನಮಗೆ ವರದಾನ ಆಗ್ತದೆ. ಆದ್ದರಿಂದ ಇದು ಒಂದೇ ನಮಗೆ ಏನು ಈ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಕೊಡಬೇಕಾದ್ರೆ ಆ ಇದು ಒಂದೇ ನಮಗೆ ಆಶಾಕಿರಣ ಆಗಿದೆ. ಅದಕ್ಕಾಗಿ ನಾನು ಇದನ್ನ ಮಾಡಿಸೇ ತೀರ್ತೇನೆ ಅಂತೇಳಿ ನಾನು ಆ.
ವಾಗ್ದಾನವನ್ನು ಕೊಡ್ತಾರೆ. ಬಹಳ ಸುಮಾರು ಹತ್ತು ವರ್ಷದಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೆ, ಒಂದು ಹಂತಕ್ಕೆ ಇವತ್ತು ಬಂದಿದೆ. ಅದನ್ನ ನಾನು ಸರ್ಕಾರದ ಮೇಲೆ ಈಗಾಗಲೇ ನಿನ್ನೆ ಡಿ ಸಿ ಮುಖಾಂತರ ಒಂದು ರಿಪೋರ್ಟ್ ಕೂಡ ಕಳಿಸಿದ್ದೇನೆ. ಎಂ ಐ ಚೀಫ್ ಇಂಜಿನಿಯರ್ ಕೂಡ.
ಏನ್ ಹಾಕಿದ್ರಿ? ಏನ್ ಹಾಕಿದ್ರಿ? ಏನ್ ಹಾಕಿದ್ರಿ? ಏನ್ ಹಾಕಿದ್ರಿ? ಏನ್ ಹಾಕಿದ್ರಿ?